ಯಾವ ಥರ ಬೀಡ್ಸ್ ಹಾಕೋದು, ಯಾವ ಥರ ವರ್ಕ್ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಯಾರು ಬೇಕಾದರೂ ನಾರ್ಮಲ್ ಸೂಜಿಯಿಂದ ಈ ವರ್ಕನ್ನು ಮಾಡ್ಬೋದು. ನೋಡಿ, ಈ ಒಂದು ಸೂಜಿ ಇದ್ದರೆ ಸಾಕು, ಯಾರು ಬೇಕಾದರೂ ಕೂಡ ವರ್ಕ್ ಮಾಡ್ಬೋದು. ತುಂಬ ಸಿಂಪಲ್ಲಾಗಿ ನಾವು ಕೂಡ ಮದುವೆ ಬ್ಲೌಸ್ ಆಗಿರ್ಬೋದು ಅಥವಾ ಇನ್ನಿತರೆ ಯಾವುದೇ ಬ್ಲೌಸಿಗಾದರೂ ಕೂಡ ಇದನ್ನು ವರ್ಕ್ ಮಾಡ್ಕೋಬೋದು. ಯಾವುದೇ ಸ್ಟ್ಯಾಂಡನ್ನು ಬಳಸದೆ, ಅರಿ ವರ್ಕ್ ಸ್ಟ್ಯಾಂಡನ್ನು ಬಳಸದೆ ಕೂಡ ನಾವು ಈ ಥರ ಇದನ್ನು ವರ್ಕ್ ಮಾಡುವಂಥದ್ದು. ನೋಡಿ, ತುಂಬ ಸಿಂಪಲ್ಲಾಗಿ ನಾವು ಯಾವ ಥರ ಡಿಸೈನ್ ಬೇಕೋ ಬೇಕು ಎಲ್ಲ ಥರ ಡಿಸೈನ್ ಕೂಡ ಇದನ್ನು ಈ ಒಂದು ನಾರ್ಮಲ್ ಸೂಜಿಯಿಂದನೇ ಹಾಕ್ಬೋದು. ಅರಿ ವರ್ಕ್ ಕ್ಲಾಸನ್ನು ಕಲೀಲೇಬೇಕಂತ ಏನಿಲ್ಲ. ಅರಿ ವರ್ಕ್ ಕ್ಲಾಸನ್ನು ಕಲೀಲೇ ಕಲಿಯದೇನು ಕೂಡ ನಾವು ಈ ವರ್ಕನ್ನು ಹಾಕುವಂಥದ್ದು. ನೋಡಿ, ಇವಾಗ ಮೂರು ಬೀಡ್ಸನ್ನು ಹಾಕಿದ್ದೀನಿ. ಹಾಕಿದ್ದಾಗ ಇದನ್ನು ಸೂಜಿನ ಈ ಕಡೆ ತೊಗೋಬೇಕು. ತೊಗೊಂಡಾದಮೇಲೆ ನೋಡಿ, ಮತ್ತೆ ವಾಪಸ್ ಟರ್ನ್ ಅದು ಮೂರು ಮುತ್ತುಗಳ ಹಿಂದ್ಗಡೆ ತೊಗೋಬೇಕು ಅದನ್ನು. ಆಮೇಲೆ ವಾಪಸ್ಸು ಇದರಲ್ಲಿ ರಿಟರ್ನಾಗಿ ಈ ಥರ ಪೋಣಿಸುವಂಥದ್ದು. ನೋಡಿ, ಥರ ತುಂಬ ಗಟ್ಟಿಯಾಗಿ ಆಗುತ್ತೆ ಮತ್ತು ಕೀಳೋದಿಲ್ಲ, ತುಂಬ ಚೆನ್ನಾಗಿ ಆಗುತ್ತೆ. ಯಾವುದೇ ಸ್ಟ್ಯಾಂಡ್ ಬೇಕಂತ ಏನಿಲ್ಲ, ಸ್ಟ್ಯಾಂಡ್ ಇಲ್ಲ ಇಲ್ಲದೇನೂ ಕೂಡ ನಾವು ಈ ವರ್ಕನ್ನು ಮಾಡ್ಬೋದು. ನೋಡಿ, ಈ ಥರ ನಾನು ಕೈಲಿಂದನೇ ಇದನ್ನು ಸ್ಟಿಚ್ಚನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಯಾರು ಬೇಕಾದರೂ ಕೂಡ beginners ಟೈಲರಿಂಗ್ ಕಲಿಯದೇ ಇದ್ದರೂ ಕೂಡ ಮಾಡ್ಬೋದು. ಆದರೆ ಏನು ಮಾಡಬೇಕು, ಟೈಲರಿಂಗ್ ಕಲಿತವರಾದರೆ ಈ ಬ್ಲೌಸನ್ನು ನಾವು ಸ್ಟ್ಯಾಂಡ್ ಇಲ್ಲದೆ ಇದನ್ನು ಮಾಡಬೇಕಾದ್ರೆ ನಾವು ಮೊದಲಿಗೆ ಏನು ಮಾಡಬೇಕಂತಂದ್ರೆ ಬ್ಲೌಸನ್ನು ಎಲ್ಲ ರೆಡಿ ಮಾಡಿಬಿಟ್ಟು ಸ್ಲೀವನ್ನು ಲೈನಿಂಗ್ ಹಾಕಿ ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ಜಾಯಿಂಟ್ ಮಾಡ್ದೇ ಹಾಗೆ ಅದನ್ನು ತೊಗೊಳ್ಳೋವಂಥದ್ದನ್ನು ಮಾಡಬೇಕು. ಅಂದಾಗ ನಾವು ಈ ವರ್ಕನ್ನು ಮಾಡಲಿಕ್ಕೆ ಬರುತ್ತೆ. ಇಲ್ಲ ಅಂದರೆ ರೆಡಿ ಮಾಡಿರುವಂಥ ಬ್ಲೌಸಿಗೆ ನಾವು ಸರಿಯಾಗಿ ವರ್ಕ್ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಇದಕ್ಕೆ ರೆಡಿ ಇರುವಂಥ ಒಂದು ಬ್ಲೌಸ್ ಇರ್ತಲ್ಲ, ಇದನ್ನು ಆ ಥರ ಲೈನಿಂಗ್ ಬಟ್ಟೆ ಹಾಕಿ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡಿರುವಂಥ ಬ್ಲೌಸಿಗೆ ನಾವು ಯಾವ ಥರ ಬೇಕಾದರೂ ಕೂಡ ವರ್ಕನ್ನು ಮಾಡ್ಬೋದು. ನಾನು ಕೂಡ ಇದಕ್ಕೆ ಹಾಕಿದ್ದೀನಿ. ಇಲ್ಲಿ ಕೂಡ ವರ್ಕ್ ಮಾಡಬೇಕು ಇವಾಗ. ಅದನ್ನ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೇನೆ. ತುಂಬ ಸಿಂ ಸಿಂಪಲ್ಲಾಗಿ ಯಾರು ಬೇಕಾದರೂ ಕೂಡ ಮಾಡ್ಬೋದು. ನೋಡಿ, ನನಗೆ ಇದನ್ನು ಈ ಥರ ಹಾಕಿದ್ದೀನಿ. ಇಲ್ಲೊಂದು ವರ್ಕ್ ಮಾಡಿದ್ದೀನಿ ನೋಡಿ ಬ್ಲೌಸು. ನೋಡಿ, ಇದು ಕೂಡ ನಾನು ವರ್ಕಲ್ಲಿ ಕೈಯಿಂದನೇ ಹಾಕಿರುವಂಥದ್ದು. ನೋಡಿ, ಸೂಜಿಯಿಂದ, ಈ ಒಂದು ನಾರ್ಮಲ್ ಸೂಜಿಯಿಂದನೇ ನಾನು ಕೂಡ ಇದನ್ನು ಹಾಕಿರುವಂಥದ್ದು. ಒಂದು ಸ್ಟೋನ್ ಕೊಟ್ಟಿದ್ದೀನಿ ಮಧ್ಯದಲ್ಲಿ, ಮತ್ತು ಔಟರ್ನಲ್ಲಿ ಈ ಶುಗರ್ ಬೀಡ್ಸನ್ನು ಶುಗರ್ ಬೀಡ್ಸನ್ನು ಇದಕ್ಕೆ ಹಾಕಿದ್ದೀನಿ. ಇದನ್ನು ಕೂಡ ನಾನು ಅರಿ ವರ್ಕ್ ಸ್ಟ್ಯಾಂಡ್ ಇಲ್ಲದೇ, ಅರಿ ವರ್ಕ್ ಸೂಜಿ ಇಲ್ಲದೇ ಮಾಡಿರುವಂಥದ್ದು. ನೋಡಿ ಹೇಗೆ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ಆ ಥರ ಇದನ್ನು ಕೂಡ ಔಟ್ಲೈನ್ ಬೀಡ್ಸ್ ಆಗ್ಬೋದು, ಸ್ಟೋನ್ ಅಥವಾ ಮತ್ತು ಮತ್ತು ಸಣ್ಣ ಬೀಡ್ಸ್ ಆಗ್ಬೋದು. ಈ ಸ್ಟೋನನ್ನು ಎಲ್ಲನೂ ಕೂಡ ನಾನು ಈ ನಾರ್ಮಲ್ ಸೂಜಿಯಿಂದಲೇ ಹಾಕಿರೋದು. ಈ ಥರ ಇದನ್ನು ಹಾಕ್ಬೋದು. ನೋಡಿ, ಇವಾಗ ಈ ನಾರ್ಮಲ್ ಸೂಜಿಯಿಂದಲೇ ಇದರಲ್ಲಿ ಒಂದು ಬೀಡ್ಸನ್ನು ಹಾಕಿ ನಿಮಗೆ ತೋರಿಸ್ತೀನಿ. ಯಾರು ಕೂಡ beginners ಟೈಲರಿಂಗ್ ಕಲಿದೇ ಇದ್ದರೂ ಕೂಡ ಇದನ್ನು ನೀವು ಹಾಕ್ಕೋಬೋದು. ನೋಡಿ, ಒಂದು ದೊಡ್ಡ ಮುತ್ತನ್ನು ಹಾಕಿದ್ದೀನಿ. ಇವಾಗ ಮತ್ತೊಂದು ತುಂಬ ಅವಸರ ಏನು ಮಾಡೋದು ಬೇಕಾಗಿಲ್ಲ, ನಿಧಾನವಾಗಿ ಇದನ್ನು ನಾವು ನಮ್ಮದೇ ಬ್ಲೌಸ್ ಆಗಲಿ ಅಥವಾ ಇನ್ನಿತರ ಯಾರದೇ ಬ್ಲೌಸ್ ಆಗಲಿ ನಿಧಾನವಾಗಿ ಒಂದು ದಿನದಲ್ಲಿ ಎರಡು ದಿನದಲ್ಲಿ ಇದನ್ನು ಹಾಕ್ಬೋದು. ನಾನು ಕೆಲಸ ಮಾಡ್ತೇನೆ, ಎಲ್ಲ ಕೆಲಸ ಮಾಡಿನೂ ಕೂಡ ಇದನ್ನು ಅವಾಗವಾಗ ಒಂದು ಅರ್ಧ ಗಂಟೆ ನೀವು ಹಾಕಿದರೆ ಸಾಕು, ನಿಮ್ಮ ಬ್ಲೌಸನ್ನು ನೀವೇ ಹಾಕ್ಕೋಬೋದು. ಮತ್ತು ತುಂಬ ದುಡ್ಡು ಕೂಡ ಸೇವ್ ಮಾಡ್ಬೋದು. ಇವು ಹೋಲ್ಸೇಲ್ ಅಂಗಡಿಯಲ್ಲಿ ಅದು ಈ ಥರ ಎಲ್ಲ ಮೆಟೀರಿಯಲ್ಸ್ ನಿಮಗೆ ತುಂಬ ಒಂದು ಸುಲಭವಾದ ರೀತಿಯಲ್ಲಿ ತುಂಬ ಕಡಿ ಕಮ್ಮಿ ಬೆಲೆಯಲ್ಲಿ ಇವು ಸಿಗುತ್ತೆ. ಇದನ್ನು ತೊಗೊಂಬಂದುಬಿಟ್ಟು ನೀವು ಯಾವ ಥರ ಬೇಕಾದರೂ ಇದನ್ನು ಹಾಕ್ಕೋಬೋದು. ನೋಡಿ, ಅರಿ ವರ್ಕ್ ಕ್ಲಾಸಿಗೆ ಹೋಗಬೇಕು ನಾವು, ಕ್ಲಾಸಿಗೆ ಹೋದ್ರೆ ತಾನೇ ಅರಿ ವರ್ಕ್ ಬರುತ್ತೆ ಅಂತ ಅದನ್ನೆಲ್ಲ ಬಿಟ್ಬಿಡಿ. ಕ್ಲಾಸಿಗೆ ಹೋಗದೇನೂ ಕೂಡ ತುಂಬ ಸಿಂಪಲ್ಲಾಗಿ ಸುಂದರವಾಗಿ ವರ್ಕನ್ನು ಹಾಕ್ಬೋದು. ಕೆಲವೊಬ್ಬರು ನಾವು ಹಳ್ಳಿಯಲ್ಲಿದ್ದೀವಿ, ಅಲ್ಲಿ ಕ್ಲಾಸಿಗೆ ಹೋಗೋಕ್ಕಾಗಲ್ಲ ಅಂತಿರ್ತಾರೆ. ಹಳ್ಳಿಯಲ್ಲಿ ಇರಲಿ ಸಿಟಿಯಲ್ಲಿ ಇರಲಿ ನಾವು ಕ್ಲಾಸಿಗೆ ಹೋಗಬೇಕಂತೇನಿಲ್ಲ. ಸಿಂಪಲ್ಲಾಗಿ ನಮಗೆ ಒಂದು ನಾರ್ಮಲ್ ಮನೆಯಲ್ಲಿ ಸೂಜಿ ಇದ್ದರೆ ಸಾಕು, ಅದು ಬಿಟ್ಟರೆ ಬೇರೆ ಏನು ಬೇಡ ಬರುತ್ತೆ. ಇದನ್ನು ಮತ್ತೆ ಏನು ಮಾಡ್ಬೇಕಂದ್ರೆ ವಾಪಸ್ ಅಪೋಸಿಟ್ ಟರ್ನಲ್ಲಿ ಸೂಜಿಯನ್ನು ತೊಗೊಂಡ್ಬಿಟ್ಟು ಇದನ್ನು ವಾಪಸ್ ಬೀಡ್ಸಲ್ಲಿ ಇದನ್ನು ಟರ್ನಿಂಗ್ ತೊಗೋಬೇಕು. ಅಂದಾಗ ಅದು ಗಟ್ಟಿ ಬರುತ್ತೆ. ಅದಕ್ಕಾಗಿ ನಾನು ಯಾವುದೇ ಸ್ಟ್ಯಾಂಡನ್ನು ಬಳಸೋದಿಲ್ಲ. ಈ ಥರ ವರ್ಕ್ ಮಾಡೋದಕ್ಕೆ ಸಿಂಪಲ್ಲಾಗಿ ನಾನು ಎಲ್ಲರಿಗೂ ಮಾಡಿಕೊಡ್ತೀನಿ ಬ್ಲೌಸಿಗೆ ಸ್ಲೀವಿಗೆ. ನಮಗೇನು ಬರೋದಿಲ್ಲ ಅನ್ನೋರು ಕೂಡ ಇದನ್ನು ವರ್ಕ್ ಮಾಡ್ಬೋದು. ಇದನ್ನು ಮತ್ತೆ ವಾಪಸ್ ಅಪೋಸಿಟ್ ಡೈರೆಕ್ಷನಲ್ಲಿ ಈ ಸೂಜಿಯನ್ನು ತೊಗೊಂಡ್ಬಿಟ್ಟು ಮತ್ತು ಇದನ್ನು ವಾಪಸ್ ಇದೇ ಲೈನಲ್ಲಿ ನಾವು ತೊಗೊಳ್ಳುವಂಥದ್ದನ್ನು ಮಾಡಬೇಕು. ಮತ್ತು ಕೆಳಗಡೆ ತೊಗೋಬೇಕು. ಇದಕ್ಕೇನು ನಮ್ಮ ಮನೆಯಲ್ಲಿ ಸ್ಟ್ಯಾಂಡೇ ಇಲ್ಲ, ಸ್ಟ್ಯಾಂಡ್ ಇಲ್ಲದೆ ನಾ ಹೆಂಗಪ್ಪ ವರ್ಕ್ ಮಾಡೋದು ಅಂತ ಯೋಚನೆ ಏನು ಮಾಡಬೇಡಿ. ಸ್ಟ್ಯಾಂಡ್ ಇಲ್ಲದೇನೂ ಕೂಡ ಈ ಥರ ಸಿಂಪಲ್ಲಾಗಿ ನಿಮ್ಮ ಬ್ಲೌಸ್ ಒಳಗೆ ವರ್ಕನ್ನು ಮಾಡ್ಕೋಬೋದು, ಮಾಡ್ಕೊಳ್ಳಿ. ನೋಡಿ, ನಾನು ಹಾಕಿರುವಂಥ ಒಂದು ವರ್ಕ್, ನಾನು ತೋರಿಸುವಂಥ ಒಂದು ಡಿಸೈನ್ಸ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಾವು ನೀವು ಒಂದು ಕೂಡ ಒಂದು ಲೈಕ್, ನಾವು ಮುಂದೆ ಹಾಕುವಂಥ ಒಳ್ಳೊಳ್ಳೆ ವಿಡಿಯೋಗಳು ನೀವು ನೋಡ್ಬೋದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ನೀವು ನೋಡ್ಬೋದು ಅಂತ ಹೇಳ್ತೀನಿ.
ನೀವು ಒಂದು ಕೊಡೋ ಒಂದು ಲೈಕ್, ಒಂದು ಕಮೆಂಟ್ ನಮಗೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮಾಡಿ ಹಾಕಲಿಕ್ಕೆ ಒಂದು ಪ್ರೋತ್ಸಾಹ ಅಂತ ಹೇಳ್ತೀನಿ. ನೋಡಿ, ಇದಕ್ಕೇನು ಯಾವ ಸ್ಟ್ಯಾಂಡಿನ ಅವಶ್ಯಕತೆಯೂ ಇಲ್ಲ, ಯಾವ ಅವಶ್ಯಕತೆಯೂ ಇಲ್ಲ. ನೋಡಿ, ಮತ್ತು ಅಪೋಸಿಟ್ ಟರ್ನಲ್ಲಿ ಸೂಜಿಯನ್ನು ತಗೋಬೇಕು. ಮತ್ತು ನೋಡಿ, ಇದು ಒಂದು ಮರ ಮದುವೆ ಬ್ಲೌಸಿಗೆ ನಾನು ಇದನ್ನು ಹಾಕ್ತಾ ಇರುವಂಥದ್ದು ವರ್ಕು. ತುಂಬ ಸಿಂಪಲ್ಲಾಗಿ ಕಡಿಮೆ ಖರ್ಚಿನಲ್ಲಿ ಅತಿ ಸುಂದರವಾಗಿ ನೀವು ಯಾವ ಥರ ಬೇಕಾದರೂ ಕೂಡ ನಿಮಗೆ ಡಿಸೈನ್ ನೀವು ಒಂದು ಪೆನ್ಸಿಲಿಂದ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಯಾವ ಥರ ಬೇಕಾದರೂ ಈ ಬೀಡ್ಸ್ ಆಗಲಿ ಅಥವಾ ಒಂದು ಸ್ಟೋನ್ ಆಗಲಿ ಯಾವುದು ಬೇಕಾದರೂ ಹಾಕ್ಕೋಬೋದು. ಮತ್ತು ಅಪೋಸಿಟ್ ಡೈರೆಕ್ಷನಲ್ಲಿ ಇದನ್ನು ಇದನ್ನು ತಗೋಬೇಕು. ಮತ್ತು ಟರ್ನಾಗಿ ಕೆಳಗೆ ತಗೋಬೇಕು. ಮತ್ತು ಬೀಡ್ಸನ್ನು ಹಾಕುವಂಥದ್ದು. ನಾನು ಯಾವುದೇ ರೀತಿ ಆರಿ ವರ್ಕ್ ಆಗಲಿ ಇನ್ಯಾವುದೇ ಆಗಲಿ ಯಾವುದನ್ನು ಕಲ್ತಿಲ್ಲ. ನಾನು ಕೂಡ ಬೇರೆಯವರು ಈ ಥರ ವಿಡಿಯೋನ ಹಾಕಿ ನೋಡಿಬಿಟ್ಟು ನಾನು ಕೂಡ ಟ್ರೈ ಮಾಡಿ ಇದನ್ನು ಚೆನ್ನಾಗಿ ಹಾಕಲಿಕ್ಕೆ ಕಲ್ತಿದ್ದೀನಿ. ನೀವು ಕೂಡ ಯಾರಾದರೂ beginners ಇದ್ದರೆ, ಕಲಿಬೇಕು ಅನ್ನೋ ಆಸೆ ಇದ್ದರೆ ಇದನ್ನು ನೋಡಿಬಿಟ್ಟು ನೀವು ಕೂಡ ಸಿಂಪಲ್ಲಾಗಿ ಸ್ಟ್ಯಾಂಡ್ ಇಲ್ಲದೇ ಕೂಡ ಮನೆಯಲ್ಲಿ ನೀವು ಹಾಕ್ಕೋಬೋದು ನೋಡಿ. ಮತ್ತು ಅಪೋಸಿಟ್ ಡೈರೆಕ್ಷನಲ್ಲಿ ಇದನ್ನು ನಿಧಾನವಾದರೂ ಪರವಾಗಿಲ್ಲ, ತುಂಬ ಸುಂದರವಾಗಿ ಚೆನ್ನಾಗಿ ನೀಟಾಗಿ ಹಾಕಬೇಕು. ಇದನ್ನು ಯಾವುದೇ ಸ್ಟ್ಯಾಂಡ್ ಸ್ಟ್ಯಾಂಡನ್ನು ಹಾಕುವ ಹಾಕ್ದೇನೆ ಹಾಕಬೇಕು ನೋಡಿ. ಅಪೋಸಿಟಲ್ಲಿ ಗಂಟೆ ಹಾಕಿದರೆ ಏನಾಗುತ್ತೆ ನೋಡಿ, ಕೂಡ ಯಾವುದೇ ಸ್ಟ್ಯಾಂಡ್ ಹಾಕಬೇಕು, ಕೈಲೇನೆ ಇದನ್ನ ಹಾಕಿದ್ದೀನಿ. ಯಾವುದೇ ಸುಕ್ಕಾಗಲಿ ಅಥವಾ ಇನ್ನೊಂದಾಗಲಿ ಏನು ಬರೋದಿಲ್ಲ ಇದಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಯಾವ ಥರ ಹಾಕಿದ್ದೀನಿ ಅಂತ ಡಿಸೈನು. ನೀವು ನಿಮ್ಮ ಬ್ಲೌಸಿಗೆ ಮಾಡ್ಕೋಬೋದು. ಇದೇ ಬ್ಲೌಸಿನ ಡಿಸೈನನ್ನು ನೀವು ಹೊರಗಡೆ ವರ್ಕ್ ಹಾಕಿಸ್ಲಿಕ್ಕೆ ಹೋದರೆ ಸಾವಿರ ಹದಿನೈದು ನೂರು ತೊಗೋತಾರೆ. ನೀವು ಸಿಂಪಲ್ಲಾಗಿ ಮನೆಯಲ್ಲಿ ನಾರ್ಮಲ್ ಸೂಜಿಯಿಂದ ಈ ವರ್ಕನ್ನು ಹಾಕ್ಕೋಬೋದು ನೋಡಿ. ಹೇಗೆ ಹಾಕಿದ್ದೀನಿ ನಾನು ಹಾಕಿರುವಂಥ ವರ್ಕ್ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ.